ಕಮಲಾಕಾರ ಸುಸತ್ವರ ಸಮರಕ್ಷಾಕರ ದೃಷ್ಟೇ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ಸುತನುದ್ವಾರ ಸುಲಕ್ಷಣ ಸಮನಾಸಾಪುಟದೀಪ್ತೆ ಕಮಲಾ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ. ಹಿಂದೆ ವಿಧಿ ಶರ್ವಾಗ್ರಿಯ ಗುಣಾತ್ಮಕ ಭವ ಸಂಹಾರಕರಾತ್ಮನ್ ಅನ್ನುವ ಪ್ರಾರ್ಥನೆ ನೋಡಿದ್ವಿ. ಚತುರ್ಮುಖ ಪಂಚಮುಖರಿಗಿಂತಲೂ ಕೂಡ ಮೊದಲಿಗೆ ಮೊದಲೇ ಇದ್ದವನೇ ವಿಧಿ ಶರ್ವಾಗ್ರಿಯ. ಅಗ್ರಿಯ ಅಂದ್ರೆ ಅದಕ್ಕಿಂತ ಮೊದಲಿದ್ದವನೇ, ಗುಣಾತ್ಮಕ ಗುಣಮಯವಾದ ಶರೀರವುಳ್ಳವನೇ, ಭವಸಂಹಾರಕರಾತ್ಮನ್ ಸಂಸಾರವನ್ನು ನಾಶಪಡಿಸುವುದಕ್ಕೋಸ್ಕರ ಅತ್ಯಂತ ಸರಳವಾದ ಶಕ್ತಿಯನ್ನು ಬಳಸಬಲ್ಲವನೇ, ಭವಸಂಹಾರಕ ಸಂಹಾರಕರ ಅನಾಯಾಸವಾಗಿ ಅದನ್ನು ನಡೆಸಬಲ್ಲವೋ ಅಂತರ್ಯಾಮಿಯಾದ ಪರಮಾತ್ಮನೇ, ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ ಅಂತ ನಾವು ಅಂತರ್ಯಾಮಿಯಲ್ಲಿ ಪ್ರಾರ್ಥಿಸಿದ್ದನ್ನು ನಾವು ಹಿಂದೆ ನೋಡಿದ್ದೆವು. ಅಂದ್ರೆ ಇದು ಕ್ರಮವಾಗಿ ಮುಂಗುರುಳು, ಆಮೇಲೆ ಹುಬ್ಬು, ಈಗ ಹುಬ್ಬಿನ ಕುಣಿತ, ಜಸ್ಟ್ ಒಂದು ಸಣ್ಣ ಹುಬ್ಬಿನ ಅಲುಗಾಟದಿಂದ ಸಂಸಾರವೇ ತೊಡೆದು ಹೋಗುತ್ತೆ ಅನ್ನೋ ಮಾತು ಹೇಳಿದ್ರು. ಈಗ ಆ ಕಣ್ಣನ್ನು ವರ್ಣಿಸ್ತಾ ಕಮಲಾಕಾರ ಸುಸತ್ವರ ಸಮರಕ್ಷಾಕರ ದೃಷ್ಟೇ. ಸತ್ವರ ಅಂತಂದ್ರೆ ಕೂಡ್ಲೆ ಭಕ್ತರ ಅಭೀಷ್ಟವನ್ನ ಈಡೇರಿಸಬೇಕು ಅನ್ನುವ ವಿಷಯದಲ್ಲಿ ಕಮಲಾಕಾರ, ಕಮಲದ ದಳದ ಎಸಳಿನಂತೆ ಚಲುವಾದ ಮತ್ತೆ ಒಂದೇ ರೀತಿಯಾದ ಎರಡು ಕಣ್ಣು, ಸಮರ ಸಮ ರಕ್ಷಾಕರ ದೃಷ್ಟಿ. ಸಮ ಅಂದ್ರೆ ಒಂದು ಮೇಲೆ ಒಂದು ಕೆಳಗೆ, ಒಂದು ಒಡ್ಡು ಒಂದು ನೆಟ್ಟಿಗೆ ಅನ್ನೋ ತರದ ದೃಷ್ಟಿ ಅಲ್ಲ, ಅದೆಲ್ಲ ದೋಷಯುಕ್ತವಾದ ದೃಷ್ಟಿ. ಸಮರಕ್ಷಾಕರ, ರಕ್ಷಾಕರ ಅಂದ್ರೆ ಕಾಪಾಡುತ್ತಿರುವ ದೃಷ್ಟಿಯೇ, ದೃಷ್ಟಿ ಉಳ್ಳವನೇ. ಜಗತ್ತನ್ನ ಇನ್ನೊಂದು ರೀತಿಯಿಂದ ಸಮರಕ್ಷಾಕರ ಅಂದ್ರೆ ಅವನ ಕಣ್ಣು ಸಮಾನವಾಗಿರುವುದು ಒಂದು, ರಕ್ಷಣೆಯಲ್ಲಿ ಯಾರನ್ನ ಯಾರನ್ನ ಹೇಗೆ ರಕ್ಷಿಸಬೇಕು, ಯಾರನ್ನ ಎಷ್ಟು ರಕ್ಷಿಸಬೇಕು ಹಾಗೇ ಅವರನ್ನ ರಕ್ಷಿಸುವ ದೂರದೃಷ್ಟಿ ಉಳ್ಳವ, ಪಕ್ಷಪಾತ ಇಲ್ಲ ರಕ್ಷಣೆಯ ವಿಷಯದಲ್ಲಿ. ಇವನು ನನ್ನ ಬಂಧು, ತಪ್ಪು ಮಾಡಿದ್ರು ತೊಂದರೆ ಇಲ್ಲ ರಕ್ಷಿಸ್ತೇನೆ. ಇವನು ನನಗ್ ಬಂಧು ಅಲ್ಲ, ಅದರಿಂದಾಗಿ ಎಷ್ಟೇ ಮಾಡ್ಲಿ ಆಮೇಲೆ ನೋಡೋಣ ಇನ್ನೊಂದ್ ದಿವ್ಸ ಅಂತ ಈ ರೀತಿಯಾದ ತನಗೆ ಇಚ್ಛೆಗೆ ಬಂದಂತೆ ನಡೆದುಕೊಳ್ಳುವಂತಹ ದೃಷ್ಟಿ ಉಳ್ಳವನಲ್ಲ. ಈ ದೃಷ್ಟಿಯನ್ನ ಶ್ರೀ ಯತ್ ಕಟಾಕ್ಷ ಬಲವತ್ಯಜಿ ತನ್ನಮಾಮಿ ಅಂತ ಕಟಾಕ್ಷವನ್ನು ನಿರೂಪಣೆ ಮಾಡಿದ್ರಲ್ವಾ, ಅದೇ ರೀತಿಯ ಚಿಂತನೆಯನ್ನ ದೃಷ್ಟಿ ಅನ್ನುವುದು ನೋಟ ಮತ್ತು ಕಣ್ಣಿಗಿರುವ ತಾಕತ್ತು, ರಕ್ಷೆ ಮಾಡ್ಲಿಕ್ಕಿರುವ ತಾಕತ್ತಿರುದು. ಎಲ್ಲರನ್ನು ಅವರವರ ಕರ್ಮಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ, ಭಕ್ತಿಗೆ ತಕ್ಕಂತೆ, ಜ್ಞಾನಕ್ಕೆ ತಕ್ಕಂತೆ, ಯೋಗ್ಯತೆಗೆ ತಕ್ಕಂತೆ, ಸ್ವಭಾವಕ್ಕೆ ತಕ್ಕಂತೆ ರಕ್ಷಿಸುವ ದೃಷ್ಟಿ ಉಳ್ಳವನು. ಸುತನುದ್ವಾರ ಸುಲಕ್ಷಣ ಸಮನಾಸಾಪುಟ ದೀಪ್ತೆ. ಮತ್ತೆ ಮುಂದಕ್ಕೆ ಬರ್ತಾ ಕಣ್ಣಿನಿಂದ ನಿಧಾನಕ್ಕೆ ಸ್ವಲ್ಪ ಕೆಳಗಿಳಿದ್ರೆ ಮೂಗಿನ ದಂಡ ದಂಡೆ ಕಾಣಿಸ್ತೆ. ನಿಧಾನಕ್ಕೆ ಪರ್ವತದಂತೆ ಕಣ್ಣಿನ ಭಾಗದಿಂದ ಮೇಲಕ್ಕೆ ಏರಿದಂತೆ ಕಾಣುವ ಲಕ್ಷಣವಾಗಿ ಸಮಪ್ರಮಾಣವಾಗಿ ಮೊಂಡಾಗದೆ ಸೊಟ್ಟವಾಗದೆ ತುಂಬಾ ನೇರವೂ ಇರದೆ, ಅಂದ್ರೆ ಮೂಗಿನ ತುದಿ ಎಷ್ಟು ಎತ್ತರ ಇದೆಯೋ ಮೂಗಿನ ಕಡೆಯೂ ಅಷ್ಟೇ ಎತ್ತರ ಇದೆ ಅನ್ನುವ ತರ ಅಲ್ಲ, ಅದು ಸುಲಕ್ಷಣ. ತನು ರಂಧ್ರ, ತನು ಅಂದ್ರೆ ಸಣ್ಣ, ಸುತನುದ್ವಾರ ಕೊರಳೆ ಸಿಕ್ಕಾಪಟ್ಟೆ ದೊಡ್ಡದಾದ್ರೂ ಅದು ಲಕ್ಷಣ ಅಲ್ಲ. ಹೊರಳೆಯ ರಂಧ್ರ ಅತ್ಯಂತ ಚಿಕ್ಕದಾಗಿರ್ಬೇಕು. ಚಿಕ್ಕದು ಅಂದ್ರೆ ಮೂಗಿಗೆ ತಕ್ಕ ಹಾಗೆ, ಗಾಳಿಯೇ ಹೋಗದ ಹಾಗೆ ಒಂದು ಸೂಜಿಯಲ್ಲಿ ಚುಚ್ಚಿದಾಗಲ್ಲ.
ಲಕ್ಷಣಯುಕ್ತವಾದ ಸಮಪ್ರಮಾಣದ ಸಣ್ಣ ಮೂಗಿನ ರಂಧ್ರಗಳಿಂದ ಕೂಡಿದ, ನೋಡ್ಲಿಕ್ಕೆ ತುಂಬಾ ಮುಖದಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಬೇಕಾದದ್ದು ಮೂಗೆ. ನಾಸಾಪುಟ ದೀಪ್ತೆ, ನಾಸಾಪುಟ ಅದು ದೀಪ್ತೆ, ಮೋಹಕವಾಗಿ ಸೆಳೆಯುವಂತಹ ಗುಣದಿಂದ ಕೂಡಿರುವಂಥದ್ದು. ತುಂಬಾ ಒಳ್ಳೆ ಲಕ್ಷಣ ಅದು. ಅದಕ್ಕೆ ಆ ಶಬ್ದ ಬಳಸುವಾಗ ಸುತನುದ್ವಾರ ಸುಲಕ್ಷಣ ಸಮ ನಾಸಾಪುಟ ದೀಪ್ತೆ. ಸಮನಾದ ನಾಸ ಅಂತಂದ್ರೆ ನೋಸ್, ಅದರ ಪುಟ ಅಂದ್ರೆ ಏರು ಎತ್ತರ ಎಲ್ಲ ಸೇರಿದ ಸುತ್ತಲಿನ ಭಾಗ. ಅದು ಅತ್ಯಂತ ದೇದೀಪ್ಯಮಾನವಾದ ಮುಖದ ಲಕ್ಷಣವನ್ನೇ ಎತ್ತರಕ್ಕೆ ತಂದು ತೋರಿಸಬಹುದಾದ ಸ್ಥಿತಿಯಲ್ಲಿರುವುದನ್ನ ನೆನೆದು ಅದು ಕರುಣಾಪೂರ್ಣ ರಸ ವರಪ್ರದ ಚರಿತಂ ಜ್ಞಾಪಯಮೇತೆ. ನಿನ್ನ ಹುಬ್ಬಿನ ಕುಣಿತದಿಂದ ಆದ ಕಥೆ, ನಿನ್ನ ನಾಸಾಪುಟದಿಂದ ಆದ ಕಥೆ, ನಿನ್ನ ಹಣೆಯಿಂದ ನಡೆದ ಘಟನೆಗಳು, ಇದೆಲ್ಲವನ್ನೂ ಕೂಡ ನನಗೆ ಸರಿಯಾದ ತಿಳುವಳಿಕೆಯ ಹಿನ್ನೆಲೆಯಲ್ಲಿ ಅನುಭವಿಸಬೇಕು ಅಂತ ಆಸೆ ಅಂತ ಹೀಗೆ ಸಮನಾಸಾಪುಟ ದೀಪ್ತೆ. ನವರತ್ನಾಂಕಿತ ಕಾನಕ ಮಕುಟಾದ್ಯಂಗ ವಿಭೂತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ಪರಿಪೂರ್ಣೇಂದು ಸುಭಾಸ್ವರ ವದನಾಂಭೋರುಹ ಕಾಂತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ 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 ಜ್ಞಾಪಯಮೇತೆ. ನವ ರತ್ನ ಅಂಕಿತ ಕಾನಕ ಮಕುಟ ಆದಿ ಅಂಗ ವಿಭೂತೆ ಅಂತ ಒಟ್ಟು ಪದಗಳ ಸಮೂಹ ಇರುವಂಥದ್ದು. ನವರತ್ನಗಳಿಂದ ಜೋಡಿಸಿ ಕೆತ್ತಿ ಇಟ್ಟ ಚಿನ್ನದ ಕಿರೀಟವೇ ಮೊದಲಾದ ಆದಿ ಚೆಲುವಿನ ಆಭರಣಗಳನ್ನ ಮೈಯಲ್ಲಿ ತೊಟ್ಟು ವಿಶಿಷ್ಟವಾದ ಭೂತಿ ರೂಪವನ್ನು ತೋರಿದವನೇ.
ಮೂಗಿಗೆ ಅಂದ್ರೆ ಅದು ಕಿವಿಗೆ ಒಳ್ಳೆಯ ಕುಂಡಲ ಇರಬಹುದು, ಹಣೆಗೆ ಕಿರೀಟ ಇರಬಹುದು. ಇದೆಲ್ಲ ಪ್ರಧಾನವಾಗಿ ಎದ್ದು ಕಾಣುವ ಮೇಲಿಗೆ ಮೇಲ್ಮುಖದಲ್ಲಿ ತಲೆಯ ಭಾಗದಿಂದ ಗಮನಿಸುವಂತಹ ಅಂಶ. ಅಂಗವಿಭೂತೆ, ಪ್ರತಿಯೊಂದು ಅಂಗಗಳಿಗೂ ಆ ಆಭರಣ ಇರುವುದರಿಂದ ಇನ್ನಷ್ಟು ಚೆಲುವು. ಸ್ವತಃ ದೇವರಿಗೆ ಆಭರಣದಿಂದ ಚೆಲುವಲ್ಲ, ಚೆಲುವಾದ ಆಭರಣ ಅಂತ ಅನ್ನಿಸುವುದು ಭಗವಂತನ ಮೈ ಮೇಲೆ ಬಂದಾಗ್ಲೇ. ಆ ರೀತಿಯ ಎತ್ತರದ ಮೈ ಕಟ್ಟಿನವನೇ, ಮೈಯಲ್ಲಿ ಅಂಥದ್ದನ್ನೆಲ್ಲ ತೊಟ್ಟು ಅದಕ್ಕೆ ಆಶ್ರಯ ನೀಡಿ ಅದರ ನಿಜವಾದ ಚೆಲುವನ್ನು ಹೆಚ್ಚಿಸಿದವನೇ ಅಂಗವಿಭೂತೆ. ಅಂಗಕ್ಕೆ ವಿಶಿಷ್ಟವಾದ ಭೂತಿತ್ವವನ್ನ ಸಹಜವಾಗಿ ತುಂಬಿಕೊಂಡವ. ಹಾಗೆ ಇನ್ನೊಂದು ರೀತಿಯಿಂದ ಹೇಳುದಾದ್ರೆ ವಿಭೂತೆ ಅಂದ್ರೆ ಆ ಆಭರಣಗಳ ಚೆಲುವು ಇವನ ಚೆಲುವಿನ ಮುಂದೆ ಚಿಕ್ಕದಾಗೋಯ್ತು, ವಿಗತ ಭೂತಿ. ಈ ಆಭರಣಗಳೆಲ್ಲ ಅವನ ಮೈ ಮೇಲಿತ್ತಲ್ಲ, ನವರತ್ನಾಂಕಿತ ಕಾನಕ ಮಕುಟಾದಿ ಅಂಗ ವಿಭೂತೆ, ಅದರ ಚೆಲುವು ಇವನ ಮೈಯ ಸಹಜ ಚೆಲುವಿನ ಮುಂದೆ ಸಪ್ಪೆ ಆಯಿತು ಅಂತ. ಭೂತಿ ಚಿಕ್ಕದಾಯಿತು ಅವನ ಸಹಜ ಭೂತಿಯ ಮುಂದೆ. ಈ ಜಾಂಬೂನದ ಮೊದಲಾದ ದೇವಲೋಕದಲ್ಲಿ ದೊರಕುವ ಬಂಗಾರದಿಂದ ರಚಿಸಿದ ಅಥವಾ ತಯಾರಿಸಿದ ಆಭರಣಗಳ ಸಹಜ ಬೆಳಕಿಗಿಂತ ಅವನ ಬೆಳಕೆ ಹೆಚ್ಚಿತ್ತಾಗ ಅದೇ ಮಂಕಾಯ್ತು. ಈ ಚಂದ್ರ ಬಂದಾಗ ನಕ್ಷತ್ರ ಎಲ್ಲ ಡಲ್ ಆದ ಹಾಗೆ, ಚಂದ್ರ ಬಂದ್ ಬರುವ ಮುನ್ನ ನಕ್ಷತ್ರಗಳು ಫಳ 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 ಅಂತ ಹೊಳಿತಾ ಇರುತ್ತೆ. ಅದು ಯಾವಾಗ ಚಂದ್ರನ ಆಗಮ ಆಗುತ್ತೋ ಇವುಗಳೆಲ್ಲ ಮಸುಕಾಗ್ಬಿಡ್ತವೆ. ಬೆಳಿಗ್ಗೆ ಆಯ್ತು, ಸೂರ್ಯೋದಯ ಆಯ್ತು, ಆಗ ಚಂದ್ರನ ಬೆಳಕು ಕೂಡ ಮಸುಕಾಗ್ಬಿಡುತ್ತೆ. ಚಂದ್ರ ಕಾಣಿಸಿದ್ರು ಕೂಡ ಒಂದು ಬಿಳಿಯ ತಟ್ಟೆಯನ್ನ ಆಕಾಶಕ್ಕೆ ಹೊಡೆದಿಟ್ಟ ಹಾಗೆ ಕಾಣುತ್ತೆ ಹೊರತು ಏನು ವಿಶೇಷವಾದ ಅನುಭವವನ್ನು ಪಡೆಯುವುದು ಸಾಧ್ಯ ಆಗುದಿಲ್ಲ. ಹಾಗೆ ಈ ಇಡೀ ಜಗತ್ತು ಅದರ ಬೇರೆ ಬೇರೆಯ ಆಭರಣ ವಿಭಾಗಗಳೆಲ್ಲವೂ ಕೂಡ ಅವನ ಸಹಜ ಚೆಲುವಿಗೆ ಅದು ಸಣ್ಣದೇ ಆಗಿರುತ್ತೆ. ಪರಿಪೂರ್ಣೇಂದು ಸುಭಾಸ್ವರ ವದನಾಂಭೋರುಹ ಕಾಂತೆ, ಪರಿಪೂರ್ಣವಾದ ಇಂದುವಿನಂತೆ ಸು ಚೆನ್ನಾಗಿರುವ ಭಾಸ್ವರ ಬೆಳಕನ್ನು ಹೊಂದಿರುವ ವದನ ಮುಖವೆಂಬ ಅಂಬೋರು ಅಂಬೋರುಹ ಕಮಲದಂತೆಯ ಇರುವ ಕಾಂತಿಯಿಂದ ಕೂಡಿದವನೇ.
ಹುಣ್ಣಿಮೆಯ ಚಂದ್ರನಂತೆ ಅರಳು ಅರಳ ಅರಳು ಅರಳಾದ ತಾವರೆಯ ಎಸಳಿನಂತಹ ಮುದ್ದಾದ ಚೆಲುವಿನ ಮೋರೆಯವನೇ, ಪರಿಪೂರ್ಣವಾದ ನಿನ್ನ ಕರುಣಾಪೂರ್ಣವಾದ ಲಕ್ಷಣವುಳ್ಳ ಆ ತಿಳುವಳಿಕೆಯನ್ನ ನಮಗೆ ಚೆನ್ನಾಗಿ ಕರುಣಿಸು ಅಂತ ಕೇಳ್ತಾ ಇದ್ದಾರೆ. ಅಲ್ಲಿ ನೀಲಾಲಕ ಭಾಸುರ ಲಲಟ ಭಾಸುರ ಸುಲಲಾಟಾರ್ಧ ಸುಧಾಂಶೋ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ವರಕಾಳಾಹಿ ಸಮಾಕೃತಿ ಪರಮ ಭ್ರೂಯುಗ ಕಾಂತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ ಜ್ಞಾಪಯಮೇತೆ ಜ್ಞಾಪಯಮೇತೆ. ಮುಂದೋಯ್ತಾ, ಹಿಂದೆ ಬಂತು. ವರಬಿಂಬಾಧರ ಶೋಭನ ತನುದಂತಾವಲಿಕೇತೋ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ಅಸಿತಶ್ಮಶ್ರು ವಿರಾಜಿತ ವರಗಂಡಾಂತಯುಗಾದೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ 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 ಜ್ಞಾಪಯಮೇತೆ. ಇದರ ಅರ್ಥವನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾ ವಾನುಸುತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಿತಮಸ್ತು.